ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದವನ ವಿರುದ್ಧ ಮಾತನಾಡಿದ್ರೆ ನ್ಯಾಯ ಕೇಳಿದ್ರೆ ಅದು ರಾಜಕೀಯ ದುರ್ಲಭವೇ ಅಂತ ಹಾವೇರಿ ನಗರದಲ್ಲಿ ಕೃಷಿ ಸಚಿವ ಕೃಷ್ಣ ಬೈರೇಗೌಡ ಪ್ರಶ್ನಿಸಿದ್ರು ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಇದು ಸೆಕ್ಸ್ ಸ್ಕ್ಯಾಮ್ ಅಲ್ಲ ಇದು ರೇಪ್ಗೆ ಸಮಾನವಾದ ಅತಿ ದೊಡ್ಡ ಪ್ರಕರಣ ಅಮಾಯಕರ ದುರ್ಲಭ ಪಡೆದುಕೊಂಡಿರ್ತಕ್ಕಂಥವರು ಲೈಂಗಿಕ ದೌರ್ಜನ್ಯದ ಕೇಸ್ ಇದಕ್ಕೆ ಅತ್ಯಂತ ಕಠಿಣ ಕ್ರಮ ಆಗಬೇಕು ಅಂತ ಆಗ್ರಹಿಸಿದರು ಈ ಪರಿಸ್ಥಿತಿನ ಎಂಟು ಮುನ್ನೂರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆದ್ರೆ ನ್ಯಾಯ ಕೇಳಿಬಿಟ್ರೆ ಅದು ರಾಜಕೀಯ ದುರ್ಲಾಭ ನ್ಯಾಯ ಕೇಳೋದೇ ತಪ್ಪ ಹಂಗಾದ್ರೆ ನಾವು ನೀವೆಲ್ಲ ಸೇರಿ ಮುಚ್ಚಾಕ್ಬೇಕನ್ರಿ ಇದನ್ನ ನ್ಯಾಯ ಕೇಳೋದೇ ತಪ್ಪ ಇವತ್ತು ಈ ಕಾನೂನು ದೇಶದಲ್ಲಿ ಏನು ಇವತ್ತು ಹಿಂದೂ ಮಹಿಳೆಯರ ಮೇಲೆ ಇಷ್ಟೊಂದು ದೊಡ್ಡ ಲೈಂಗಿಕ ದೌರ್ಜನ್ಯ ಆಗಿದ್ರು ಕೂಡ ಬಿಜೆಪಿಯವರು ಜೆ ಡಿ ಎಸ್ನವರು ನರೇಂದ್ರ ಮೋದಿ ಸೇರಿ ಅವರನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದೆ ನರೇಂದ್ರ ಮೋದಿ ಅವರ ಹತ್ರ ಸಿಬಿಐ ಇದೆ ಇಡಿ ಇದೆ ಇನ್ಕಮ್ ಟ್ಯಾಕ್ಸ್ ಇದೆ ಹೇಗೆ ಇವರು ದೇಶ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಹೇಗೆ ಬಿಟ್ರು ನರೇಂದ್ರ ಮೋದಿ ಅವರ ಸಹಕಾರ ಇಲ್ಲದೆ ತಪ್ಪಿಸ್ಕೊಂಡು ಹೊರದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇನ್ರಿ ಇಷ್ಟೊಂದು ಮಹಿಳೆಯರ ಹಿಂದೂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದವರಿಗೆ ದೇಶದಿಂದ ಹೊರಗಡೆ ಕಳಿಸ್ಕೊಟ್ಟು ಅವರಿಗೆ ರಕ್ಷಣೆ ಕೊಡ್ತಾ ಇರೋದು ಯಾರು ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ ಯಾರೇ ನೀರವ್ ಮೋದಿ ಹೊರಗಡೆ ಹೋಗಿದ್ದಾನೆ ವಿಜಯ್ ಮಲ್ಯ ಹೊರಗಡೆ ಹೋಗಿದ್ದಾನೆ ಲಲಿತ್ ಮೋದಿ ಹೊರ್ಗಡೆ ಹೋಗಿದ್ದಾನೆ ಎಲ್ಲರೂ ಕೂಡ ಬಿಜೆಪಿಯವರು ಹೊರ್ಗಡೆ ಕಳಿಸ್ಕೊಟ್ಟಂಗೆ ಇವತ್ತು ಇವರಿಗೂ ಕೂಡ ರಕ್ಷಣೆ ಕೊಟ್ಟು ದೇಶದಿಂದ ಒಳಗಡೆ ಕಳಿಸ್ಕೊಟ್ಟು ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನ ಹಿಂದೂ ಮಹಿಳೆಯರ ಮೇಲೆ ಆಗಿರುವ ದೌರ್ಜನ್ಯವನ್ನ ಮುಚ್ಚಾಕುವಂತ ನೀಚ ಕೆಲಸವನ್ನ ಅವರು ಮಾಡ್ತಾ ಇರೋದು ಇಡೀ ದೇಶಕ್ಕೆ ನಾಚಿಕೆಗೇಡು ಇವತ್ತು ಪ್ರಪಂಚದಲ್ಲಿ ಪ್ರಪಂಚದಲ್ಲೇ ನಾವು ಭಾರತ ದೇಶದವರು ತಲೆ ತಗ್ಗಿಸುವಂತ ಕೆಲಸ ಇಡೀ ಭಾರತ ದೇಶಕ್ಕೆ ಅವಮಾನ ಮಾಡುವಂತ ಕೆಲಸ ಇವತ್ತು ಬಿಜೆಪಿ ಜೆಡಿಎಸ್ನವರು ಸೇರ್ಕೊಂಡು ಮಾಡಿರೋದು ದೇಶದ ಅವಮಾನವನ್ನ ದೇಶ ವಿದೇಶ